ಮಹಾಸ್ವಾಮಿಗಳು ಹೆಣ್ಣು ಮಕ್ಕಳ ಬಗ್ಗೆ, ಸಮಗ್ರ ಹೆಣ್ಣು ಮಕ್ಕಳ ಜಾತಿ, ಕೇವಲ ಮಾಧ್ವರು ಅಂತಲ್ಲ, ಕೇವಲ ಬ್ರಾಹ್ಮಣರು ಅಂತಲ್ಲ, ಎಲ್ಲ ಜಾತಿಯ ಎಲ್ಲ ಸ್ತ್ರೀ ವರ್ಗಕ್ಕೇನೆ ದುಃಖವಾಗದಂತೆ ಇರಬೇಕು ಅಂತನ್ನುವುದಾಗಿ ಬಯಸುವಂತಹ ಅವರ ಮಿಡಿಯುವ ಅವರ ಚೇತನವಿದೆಯಲ್ಲ, ಆ ಚೇತನವನ್ನು ನಾವು ಅತ್ಯಂತ ಹತ್ತಿರದಿಂದ ಬಲ್ಲೆವು. ನಾವು ಈ ಕಾರ್ಯಕ್ರಮಕ್ಕೆ ಆಶೀರ್ವಾದವನ್ನು, ಅನುಗ್ರಹವನ್ನು, ರಾಮದೇವರ ಅನುಗ್ರಹವನ್ನು ತಮಗೆಲ್ಲ ತಲುಪಿಸುವುದಕ್ಕಾಗಿ ಮಹಾಸ್ವಾಮಿಗಳವರು ಇಲ್ಲಿ ಸೀತೆಯ ರಾಮನ ಪ್ರತಿನಿಧಿಗಳಾಗಿ ಬಂದು ಮಹಾಸ್ವಾಮಿಗಳು ತಮಗೆ ಅನುಗ್ರಹವನ್ನು ಮಾಡ್ತಾರೆ. ಆಡುವ ಮಾತುಗಳೇನಿವೆ, ಮಗಳು ಅಥವಾ ಮಾತೆ ಅಥವಾ ಮಡದಿ ಇತ್ಯಾದಿ ಮಾತುಗಳೇನಿವೆ, ಆ ಎಲ್ಲ ಮಾತುಗಳಲ್ಲಿ ಅವರು ನಾನಾ ವಿಧವಾದ ಸಂತಸವನ್ನು ಅನುಭವಿಸಿದ್ದಾರೆ. ಯಾವ ಯಾವ ಕುಟುಂಬಗಳಲ್ಲಿ ಪ್ರೇಮ, ಸಂತೋಷ, ವೈಭವದಿಂದ, ಧರ್ಮದಿಂದ ನಡೆದುಕೊಂಡಂತಹ ಕುಟುಂಬಗಳೋ ಅವುಗಳಲ್ಲಿ ಸಂತೋಷವನ್ನೂ ಅನುಭವಿಸಿದ್ದಾರೆ. ಎಲ್ಲಿ ಹೀಗಿಲ್ಲ ಅಂಥಲ್ಲಿ ಆ ಕಹಿಯನ್ನೂ ಅನುಭವಿಸಿ ಮನಸ್ಸು ನೊಂದುಕೊಂಡಿದ್ದಾರೆ. ಅವರು ಸ್ವಯಂ ಮದುವೆಯಾಗದಿದ್ದರೂ ಕೂಡ ಜಗತ್ತಿನ ಮದುವೆಗೆ, ಜಗತ್ತಿನ ಕ್ಷೇಮಕ್ಕೆ, ಜಗತ್ತಿನ ಒಳಿತಿಗೆ ಎಲ್ಲ ಹಿರಿಯರ, ಎಲ್ಲ ಸ್ತ್ರೀಯರ, ಎಲ್ಲ ಪುರುಷರ, ಬಾಲರ, ಬಾಲಕಿಯರ ಏಳಿಗೆಗಾಗಿ ಏನು ಮಾರ್ಗದರ್ಶನವನ್ನು ಮಾಡಬೇಕು, ಅದು ಅವರ ಹೃದಯದ ಆಳದಿಂದ ಬರುವಂತಹ ಒಂದೊಂದು ಶಬ್ದಗಳು. ಸ್ವಾಮಿಗಳ ಸಮೀಪಕ್ಕೆ ಇರುವಂತಹ ಯಾವುದೇ ಪಂಡಿತರನ್ನು ಭೇಟಿಯಾಗಿ ಮಾತಾಡಿಸಿ, ಏಕಾಂತದಲ್ಲಿ ಕೇಳಿಕೊಳ್ಳಿ ಅವರು ಹೇಗಿದ್ದಾರೆ. ಆದ್ದರಿಂದ ಈ ವಿಧವಾದಂತಹ ತಮಗೆಲ್ಲ ಮಾಡಿದ ಮಹಾಸ್ವಾಮಿಗಳು ಮಾಡಿದಂತಹ ಈ ಉಪಕಾರವನ್ನು, ಅನುಗ್ರಹವನ್ನು ತಮ್ಮ ಎಲ್ಲ ಜೀವಜಂತು, ಈ ಜಾತಿ ಆ ಜಾತಿ ಅಂತಲ್ಲ, ಎಲ್ಲರ ಬಗ್ಗೆ ಅವರಿಗಿರುವಂತಹ ಆ ಕಳಕಳಿ, ಆ ಆಶೀರ್ವಾದವನ್ನು ಅವರು ಕೊಡುವುದನ್ನು ಅತ್ಯಂತ ಭಕ್ತಿಯಿಂದ, ಗೌರವದಿಂದ ತಾವು ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ. ನಿಮಗೇನೇ ಆಪತ್ತು ಬರಲಿ, ಯಾವುದೇ ಬಿಕ್ಕಟ್ಟು ಬರಲಿ, ಯಾವುದೇ ಒಂದು ಕೌಟುಂಬಿಕ ಸಮಸ್ಯೆ ಇರಲಿ, ಆರೋಗ್ಯದ ಸಮಸ್ಯೆ, ಏನೇ ಸಮಸ್ಯೆ ಇದ್ದರೂ ಕೂಡ ಶ್ರೀ ಸತ್ಯಾತ್ಮತೀರ್ಥ ಗುರುಭ್ಯೋ ನಮಃ ಅನ್ನುವುದಾಗಿ ಸ್ಮರಣೆಯನ್ನು ಮಾಡಿ, ಅದರಿಂದ ಖಂಡಿತವಾಗಿ, ಮತ್ತೊಮ್ಮೆ ಹೇಳ್ತೇನೆ, ಅತ್ಯಂತ ಖಂಡಿತವಾಗಿ ತಮ್ಮೆಲ್ಲರ ಆಪತ್ತುಗಳನ್ನು ಅವರ ಅಂತರ್ಯಾಮಿಯಾದ ಶ್ರೀಮದಾಚಾರ್ಯರು, ತದಂತರ್ಯಾಮಿ ಲಕ್ಷ್ಮೀಪತಿ ನಾರಾಯಣ, ಸೀತಾಪತಿ ರಾಮಚಂದ್ರ, ರುಕ್ಮಿಣೀಪತಿ ಕೃಷ್ಣ ಪರಿಹಾರ ಮಾಡ್ತಾನೆ. ಅವರಲ್ಲಿ ಭಕ್ತಿಯನ್ನು ಮಾಡುವಂತಹ ಕರ್ತವ್ಯವನ್ನು ನಾವು ಅವಶ್ಯವಾಗಿ ಪಾಲನೆ ಮಾಡ್ತಾ ಉದ್ಧಾರವಾಗೋಣ ಅಂತ.